ನಿಮ್ಮ ಕಮ್ಯುನಿಟಿಯವರಿಗೆ ನಿಮ್ಮನ್ನು ನೋಡಿ ಎಷ್ಟೋ ಜನಕ್ಕೆ ನೀವು ಮಾದರಿ ಆಗಿದ್ದೀರಾ, ಅವ್ರಿಗೆಲ್ಲ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದೀರಾ, ಹಿಂಗೆಲ್ಲ ಹಿಂಗೆ ಮಾಡೋಣ, ಇದು ಬೇಡ, ಇದು ನಮ್ಮ ಕೆಲಸ ಅಲ್ಲ ಅಂತ ಹೇಳ್ತಾ ಇದ್ದೀರಾ ಆಲ್ರೆಡಿ. ನಿಮ್ಮನ್ನು ಕೆಲವರಂತೂ ಮಾದರಿಯಾಗಿ ತಗೊಂಡು ಅವ್ರ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ. ಸೊ ನಿಮ್ಮ ಕಮ್ಯುನಿಟಿಯವರಿಗೆ ಇನ್ನೊಂದು ಸತಿ ಏನಾದ್ರು ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಞೂ
ಆ್ಯಂಡ್ ನೀವು ಯಾವೆಲ್ಲ ರೀತಿ ಅವ್ರಿಗೆ ಸ್ಪಂದಿಸಿದ್ದೀರಿ ಅಂತ ಹೇಳಿ.
ಹ್ಞೂ ಹ್ಞೂ ಸಿ, ನಮ್ಮ ಕಮ್ಯುನಿಟಿಯವ್ರಿಗೆ ಒಂದು ಏನು ಹೇಳೋದಂದರೆ, ಯಾವತ್ತೂ ಕುಗ್ಗೋಕೆ ಹೋಗಬೇಡಿ. ಇವಾಗ ತುಂಬ ಇವಾಗ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಜನರು. ನಮ್ಮ ಜರ್ನಿ ಏನು ಅಂತ ಆಲ್ರೆಡಿ ಗೊತ್ತು. ಇವಾಗ ನಾವು ಒಬ್ಬಳೇ ಅಲ್ಲ ಇಲ್ಲಿ L G B T Q I ಅನ್ನೋ ಒಂದು ಒಂದು ಅಲ್ಪಸಂಖ್ಯಾತರೇನಿದ್ದಾರೆ, ಸೊ ಎಲ್ಲರಿಗೂ ಅವಕಾಶಗಳಿದೆ ಈಗ. ಎಲ್ಲರೂ ಎಲ್ಲ I T companies ಆಯಿತು, ಇವಾಗ ಗೌರ್ಮೆಂಟ್ ಇದರಲ್ಲಾಯಿತು, ಎಲ್ಲ ಕಡೆಯೂ ಆಪರ್ಚುನಿಟಿ ಸಿಗ್ತಾ ಇದೆ.
ಸಿಗ್ತಾ ಇದೆ. ಹ್ಮ್.
ಲೈಕ್ ಅದರಲ್ಲಿ ಇಷ್ಟಿಷ್ಟು ಪರ್ಸೆಂಟೇಜ್ ಅಂತ ಮಾಡ್ತಾ ಇದ್ದಾರೆ. ನಾ ಎಲ್ಲ ಕಡೆ ಅದ್ರದ್ದು ಅವೇರ್ನೆಸ್ ಎಲ್ಲ ತಿಳ್ಕೊತಾ ಇದ್ದೀನಿ.
ಹ್ಮ್.
ನಮಗೆ ಅಂತ ಲಾಸ್ ಚೆನ್ನಾಗಿ ಬರ್ತಾ ಇದೆ ಈಗ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಕಮ್ಯುನಿಟಿ, ನಮ್ಮ ಒಂದು ಅಲ್ಪಸಂಖ್ಯಾತರೇನಿದ್ದಾರೆ, ಎಲ್ಲ ಕ್ಷೇತ್ರಗಳಲ್ಲಿ ನಾನು ನೋಡಬೇಕಂತ ಇದೆ.
ಹ್ಮ್.
ಇವಾಗ ನೀವು ಒಂದು ಬರೀ ಮೇಕಪ್ ಆರ್ಟಿಸ್ಟು, ಒಂದು ಆ್ಯಕ್ಟ್ರು, ಒಂದು ಡ್ಯಾನ್ಸರ್ ಅಂದೇ ಇವಾಗ ನೋಡಿ, ನನಗೆ ಟ್ಯಾಟೂ ಆರ್ಟಿಸ್ಟ್ ಆಗಿದ್ದೀನಿ, ಇವಾಗ ರಿಯಾಲಿಟಿ ಶೋಸ್ ಮುಗಿಸ್ಕೊಂಬಂದೆ, ಡ್ಯಾನ್ಸ್ ಅಂತ ಬಂದಾಗ ಸೈ ಅಂತ.
ಹ್ಮ್. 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 ಹ್ಮ್.
ಸೊ ಇವಾಗ ಹೋಟ್ಲ್ಗೆ ಹೋದರೆ ನಾನು ಪ್ಲೇಟ್ ಎತ್ತೋಕ್ಕೂ ರೆಡಿ, ಕಸ ಹೊಡಿಯೋಕ್ಕೂ ರೆಡಿ.
ಹ್ಮ್. ರೆಡಿ. ರೆಡಿ.
ನಂಗೆ I don't mind, ಇಷ್ಟು ಬೆಳೆದಿದ್ದೀನಿ ಹಾಗೆ ಹೀಗೆ ಅಂತ.
ಹ್ಮ್.
ಯಾವತ್ತೂ ರೂಟ್ಸ್ನ ನಾವು ಮರಿಬಾರ್ದು.
ಹ್ಮ್. ಹೌದೌದು.
ಮತ್ತು ಇವಾಗ ಸೊ ಆ ರೀತಿ ನೋಡಿದಾಗ ಎಲ್ಲರೂ ಎಲ್ಲರಿಗೂ ಒಂದು ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ನ ಗುರುತಿಡಿದು ಮನೇಲೇ ಇರಿ. ಯಾಕೆ ತಂದೆ ತಾಯಿಗಳು ತುಂಬ ಇಂಪಾರ್ಟೆಂಟು, ಅವರಿಲ್ಲದೆ ಲೈಫ್ ಇಲ್ಲ.
ಹ್ಮ್.
ಸೊ ನಾವು ಲೈಕ್ ಹೊರಗಡೆ ಎಷ್ಟೇ ಏನೇ ಮಾಡಿದ್ರು ಲಾಸ್ಟಲ್ಲಿ ಫ್ಯಾಮ್ಲಿ ಸಪೋರ್ಟ್ ಇಲ್ಲದೆ ಯಾರೂ ಏನೂ ಮಾಡೋಕ್ಕಾಗಲ್ಲ.
ಹೌದು.
ಸೊ ಹಾಗಾಗಿ ಒಂದು ಗಂಡು ಹೆಣ್ಣು, transgender, L G B T Q ಯಾವುದೇ ವ್ಯಕ್ತಿಗಳಾದ್ರೂ ಅಷ್ಟೇ, ಫಸ್ಟು ಮನೆಗೆ ಒಂದು ರೆಸ್ಪೆಕ್ಟ್ ಕೊಟ್ಟು ಒಂದು ಮೆಚುರಿಟಿ ಲೆವೆಲ್ ಅಂತ ಇರುತ್ತೆ.
ಹ್ಮ್. ಹ್ಮ್.
ನೈನ್ಟೀನ್ ಟ್ವೆಂಟಿಯಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ಹುಡುಗನ ಒಂದು ಹುಡುಗಿನ ಲವ್ ಮಾಡಿದಾಗ ಆ ಗೊತ್ತಾಗಲ್ಲ, ಅದು ಓಡೋಗ್ಬಿಡ್ತಾರೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಬಟ್ ಜವಾಬ್ದಾರಿ ಬಂದಾಗ ಗೊತ್ತಾಗುತ್ತೆ ಹೇಗೆ ಅಂತ.
ಜವಾಬ್ದಾರಿ. ಹ್ಮ್.
ಸೊ ಒಂದು ಸ್ವಲ್ಪ ಪೇಷನ್ಸಿಂದ ಎನಲೈಸ್ ಮಾಡಿ, ಯಾಕಂದರೆ ಅಷ್ಟು ಬೆಳೆಸಿರ್ತಾರೆ ತಂದೆ ತಾಯಿಗಳು. ಅವರು ಅವ್ರಿಗೆ ಭಯ ಇರುತ್ತೆ, ಎಲ್ಲಿ ನನ್ನ ಮಗ ಮಗಳು ಕೆಟ್ಟೋಗ್ಬಿಡ್ತಾರೇನೋ, ಒಂದು ಬೇರೆ ದಾರಿ ತುಳಿದು ಬಿಡ್ತಾರೇನೋ ಅನ್ನೋದೊಂದು ಭಯ ಇರುತ್ತೆ ಅಷ್ಟೇ. But end of the day ಅವ್ರ ಖುಷಿನೇ ನಿಮ್ಮ ಖುಷಿಯಾಗಿ, ಅಂದರೆ ನಿಮ್ಮ ಖುಷಿನೇ ಅವ್ರ ಖುಷಿಯಾಗಿರುತ್ತೆ. ಸೊ ಹಾಗಾಗಿ ಸೊ ರೆಸ್ಪೆಕ್ಟ್ ಮಾಡಿ ಒಂದು ಒಳ್ಳೆ ದಾರಿ ತುಳಿದು ಎಜುಕೇಷನ್ ಕಂಪ್ಲೀಟ್ ಮಾಡಿ ಫಸ್ಟ್.
ಹೌದು.
ಎಜುಕೇಷನ್ ಇದ್ದರೆ ಅದು ವೆಪನ್, ಅದು ಇಡೀ ಪ್ರಪಂಚದಲ್ಲಿ ಎಲ್ಲೇ ಹೋದರೂ ನೀವು ಜೀವಿಸ್ಬೋದು, ಬದುಕ್ಬೋದು, ಒಂದು ಒಳ್ಳೆ ವ್ಯಕ್ತಿ ಆಗ್ಬೋದು.
ಹ್ಮ್. ಹೌದು.
ಸೊ ಹಾಗಾಗಿ ಎಜುಕೇಷನ್ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ನಿಮ್ಮ ಪರ್ಸ್ನಲ್ ಲೈಫಿಗೆ ಜಾಯ್ನ್ ಆಗಿ ನಿಮ್ಮ ಮನೆಗೆ ಅರ್ಥ ಮಾಡಿಸಿ.
ಹ್ಮ್.
ಪೇಷನ್ಸಿಂದ ಅರ್ಥ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಇದು.
ಹೌದು.
ಇವಾಗ ಎಕ್ಸಾಂಪಲ್ಲು, ಈಗ ನೀವು ಕೆಟ್ಟೋಗ್ತೀನಿ ಅಂದರೆ ನಾ ಹೇಳ್ತೀನಿ ತಾನೆ, ಓ ಕೆಡ.
ಹ್ಮ್. ಹ್ಮ್.
ಅದೇ ನಿಮ್ಮ ಮಗಳ ಮಗ ಆದರೆ ಇನ್ನೂ ನಾವು ಹೇಳ್ತೀವಿ ಹೋಗಲೇಬೇಡ, ನೀನು ಮಾಡಲೇಬೇಡ ಅನ್ನೋ ಥರ.
ಹೌದು, ಹೌದು, ಹೌದು. ಹ್ಮ್.
ಸೊ ಅದು ಆ ಪೊಸೆಸಿವ್ನೆಸ್ ಇರುತ್ತೆ, ಆ ಒಂದು ಕೇರ್ ಇರುತ್ತೆ.
ಹ್ಮ್.
ಸೊ ಹಾಗಾಗಿ ಮನೆಯವ್ರು ಹೇಳ್ತಾರೆ, ನೀವೊಂದು ಒಳ್ಳೆ ದಾರಿ ತುಳಿದಾಗ ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ.
ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.